SBI ಬಂದು ಸಂಘಿ ಬ್ಯಾಂಕ್ ಆಫ್ ಇಂಡಿಯಾ ತರ ಬಿಜೆಪಿಗೆ ಕೆಲಸ ಮಾಡ್ತಾ ಇದೆ. ಅದನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಧಿಕ್ಕಾರ, ಧಿಕ್ಕಾರ.
SBI ಬಂದು ಸಂಘಿ ಬ್ಯಾಂಕ್ ಆಫ್ ಇಂಡಿಯಾ ತರ ಬಿಜೆಪಿಗೆ ಕೆಲಸ ಮಾಡ್ತಾ ಇದೆ. ಅದನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ, ಎಲ್ಲ district head quarter SBI bank ಅಲ್ಲಿ ಕೂಡ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. SBIಗೆ ಒಂದು ಆದೇಶವನ್ನು ಹೊರಡಿಸಿದೆ. ಏನಂದ್ರೆ, ಎಲೆಕ್ಟ್ರಲ್ ಬಾಂಡ್ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಬಂದು ಎಲೆಕ್ಟ್ರಲ್ ಬಾಂಡ್ ವಿಚಾರ it is an unconstitutional, it is an illegal act ಅಂತ ಅವ್ರು ಟರ್ಮ್ ಮಾಡಿದ್ದಾರೆ. ಅವ್ರು SBI ಅವ್ರಿಗೆ ಸುಮಾರು 2 ತಿಂಗಳು ಕಾಲ ಅವಕಾಶ ಕೊಟ್ಟಿದ್ರು, ಎಲೆಕ್ಟ್ರಲ್ ಬಾಂಡ್ ಯಾರು ಯಾರು ಯಾರ ಮೂಲಕ ಯಾರು ಯಾರು ಪಡೆದಿದ್ದಾರೆ ಅಂತ. ಇದುವರೆಗೂ ಕೂಡ ಅದ್ರ ಬಗ್ಗೆ ಮಾಹಿತಿಯನ್ನು SBI ಅವರು ನೀಡಿಲ್ಲ. ಅದರ ವಿರುದ್ಧವಾಗಿ ಸರ್, ಸುಮಾರು 48 ಕೋಟಿ ಜನ ಖಾತೆದಾರರು ಇದ್ದಾರೆ ಈ ದೇಶದ ಜನರು. We the people of the India, we have rights to know through whom electoral bond was been obtained, to which party it is been given. ನಾವೆಲ್ಲರೂ ಫಿಕ್ಸ್ ಡೆಪಾಸಿಟ್, ಪಾಪ ಬಡ ಮಕ್ಕಳು, ಜನರು ಏನ್ ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಎಲೆಕ್ಟ್ರಲ್ ಬಾಂಡ್ ಹಗರಣಕ್ಕೆ ಎಲೆಕ್ಟ್ರಲ್ ಬಾಂಡ್ ಹಗರಣಕ್ಕೆ ಎಲೆಕ್ಟ್ರಲ್ ಬಾಂಡ್ ಹಗರಣಕ್ಕೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ.